ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಆದರಹಳ್ಳಿ ಗ್ರಾಮದ ಶ್ರೀ ಗವಿಸಿದ್ದೇಶ್ವರ ಮಠದ ಪೀಠಾಧಿಕಾರಿಗಳಾದ ಮಹಾನ್ ತಪಸ್ವಿ ಡಾಕ್ಟರ್ ಕುಮಾರ್ ಮಹಾರಾಜರ 12 ದಿವಸ ನಿರಾಹಾರ ಅನುಷ್ಠಾನದ ಮಂಗಲೋತ್ಸವ ಸಮಾರಂಭದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಸಂಸದರಾದ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರೊಂದಿಗೆ ಮಾನ್ಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಚಂದ್ರು ಲಮಾಣಿಯವರು ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ವೇಳೆಗೆ ಮೌನ ತಪಸ್ವಿ ಶ್ರೀ ಜಡೆಯ ಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಅಭಿನವ ಬಸವಣ್ಣನವರ ಮಠ ಕುಂದಗೋಳ, ಶ್ರೀ ಗುರುಲಿಂಗ ಮಹಾಸ್ವಾಮಿಗಳು ಅಕ್ಕಿಮಠ ಅಗಡಿ, ಶಿರಹಟ್ಟಿ ಮಂಡಲ ಅಧ್ಯಕ್ಷರಾದ ಸುನೀಲ್ ಮಹಾಂತ ಶೆಟ್ಟರು, ಸ್ಥಳೀಯ ಮುಖಂಡರು, ಪ್ರಮುಖರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ತಾಯಂದಿರು, ಯುವಕರು ಸೇರಿದಂತೆ ಹಲವಾರು ಭಕ್ತರು ಉಪಸ್ಥಿತರಿದ್ದರು. ವೀರೇಶ್ ಗುಗ್ಗರಿ, Bheem Dhwani News 7.
ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಭಕ್ತಿ ಭಾವಗಳನ್ನ ಮತ್ತು ನನ್ನ ಭಾವನೆಗಳನ್ನ ಅವರ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.
ಪರಮ ಪೂಜ್ಯ ಕುಮಾರ ಮಹಾರಾಜರು ಅವರು ಪರಮ ಪೂಜ್ಯ ಜಡೆ ಅಪ್ಪಗಳಿಂದ ಅನುಗ್ರಹ ಅಧಿಕಾರವನ್ನು ಪಡೆದುಕೊಂಡು ಕುಮಾರ ಮಹಾರಾಜರು ಹೋಗಿ ಮನ್ನಿರಂಜನ ಪ್ರಣವ ಸ್ವರೂಪಿಗಳಾಗಿ ಕುಮಾರ ಮಹಾಸ್ವಾಮಿಗಳಾಗುವಂತ ಪಟ್ಟಾಧಿಕಾರದ ಕಾರ್ಯಕ್ರಮದ ಯೋಜನೆ ಇವತ್ತಿನ ಈ ವೇದಿಕೆ ಮೇಲೆ ನಡೀತಕ್ಕಂಥದ್ದು. ಹೀಗಾಗಿ ಒಬ್ಬ ಗುರುವಿಗೆ ಒಳ್ಳೆಯ ಶಿಷ್ಯ ಬೇಕಾಗಿರ್ತದೆ, ಒಬ್ಬ ಶಿಷ್ಯನಿಗೆ ಒಬ್ಬ ಗುರುವಿನ ಅವಶ್ಯಕತೆ ಇರ್ತದೆ.
ಗಾಡಿ ಕಟ್ಟಿವಿ, ಒಳಗ್ ಗಾಳಿಲ್ಲ, ಬೆಳಕಿಲ್ಲ, ಏನೂ ಇಲ್ಲ.
ಆದ್ರೆ ಆದ್ರೆ ಒಂದವ್ರು ಹೇಳಿ ಹೋಗಿದ್ರು ಏನು ಅಂತಂದ್ರ, ನಾನೇನಾದ್ರೂ ಅನುಷ್ಠಾನದಿಂದ ಹೊರಗೆ ಬರ್ಬೇಕು, ನಾನೇನಾದ್ರೂ ನನ್ನನ್ನು ನೀವು ನೋಡ್ಬೇಕಾಗಿತ್ತು ಅಂತಂದ್ರ ನನಗ ಜಡೆಯ ಶಾಂತಲಿಂಗ ಅಪ್ಪವ್ರು ಬಂದು ತಲೆಯ ಮೇಲೆ ಹಸ್ತದ ಮೇಲೆ ಕೈ ಇಟ್ಟಾಗಲೇ ನಾನು ಮೇಲೆ ಹೇಳ್ತೇನೆ ಅಂದಿದ್ರು. ಆ ಪ್ರಕಾರವಾಗಿ ಇವತ್ತು ಪವಾಡ ನಡೀತಕ್ಕಂಥದ್ದು. ಯಾರು ಕರೆದ್ರು ಕೂಡ ಕುಮಾರ ಮಹಾರಾಜರು ಹಾಗಾಡ್ತಾ ಇಲ್ಲ. ಅಪ್ಪರ 7 ರೂಪಾಯಿ, ಅಪ್ಪರ 7 ರೂಪಾಯಿ ಅಂತ ಕರೆದೇ ಕರಿತೀವಿ, ನಾವು ಕರಿತೀವಿ.